Kolar ನಗರದಲ್ಲಿ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡುತ್ತಿರುವ ಪ್ರಕರಣಗಳು ಹೆಚ್ಚಳವಾಗುತ್ತಿದ್ದು, ಅದರಲ್ಲೂ ಪ್ರಮುಖವಾಗಿ ಶಾಲಾ ಕಾಲೇಜು ಬಸ್ ಹಾಗೂ ಆಟೋಗಳಲ್ಲಿ ಸಾಮರ್ಥ್ಯಕ್ಕೂ ಹೆಚ್ಚು ಮಕ್ಕಳನ್ನ ತುಂಬಿಕೊಂಡು ಮಕ್ಕಳ ಪ್ರಾಣದ ಜತೆ ಚೆಲ್ಲಾಟವಾಡುತ್ತಿದ್ದು, ಅಂತಹ ಆಟೋ ರಿಕ್ಷಾಗಳನ್ನು ತಡೆದು ತಪಾಸಣೆ ನಡೆಸಿ ದಂಡ ವಿಧಿಸುವ ಮೂಲಕ ಸಂಚಾರಿ ಪೊಲೀಸರು ಆಟೋ ಚಾಲಕರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಸಂಚಾರಿ ಪೊಲೀಸರು ಸಂಚಾರಿ ನಿಯಮಗಳನ್ನು ಪಾಲಿಸುವಂತೆ ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಎಚ್ಚರಿಕೆ ನೀಡಿದ್ರು. ಅಗತ್ಯಕ್ಕೂ ಮೀರಿ ಶಾಲಾ ಮಕ್ಕಳನ್ನ ತುಂಬಿಕೊಂಡು ಸಂಚರಿಸುತ್ತಿದ್ದ ಆಟೋಗಳನ್ನ ಕೋಲಾರ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಭಾರತಿ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಆಟೋ ಚಾಲಕರಿಗೆ ದಂಡ ವಿಧಿಸುವ ಮೂಲಕ ಬಿಸಿ ಮುಟ್ಟಿಸಿ ಎಚ್ಚರಿಕೆ ನೀಡಿದ್ರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ಕಾರ್ಯಾಚರಣೆ ನಿರಂತರವಾಗಿ ಮುಂದುವರಿಯಲಿದ್ದು, ಯಾರೇ ಸಂಚಾರಿ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಸಂಚರಿಸಿದ್ರು ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ರು.
ಯಾರು ಎಕ್ಸ್ಟ್ರಾ ಬಂದಿದ್ದೀರಾ ನೀವು? ಮತ್ತೆ ನೀವು ಹೇಳ್ತಾರಪ್ಪ, ಈಗ ಎಕ್ಸ್ಟ್ರಾ ಬಂದಿದೆ ಮಕ್ಕಳು ಐದು ಜನ ಓಡಾಡೋದು. ಈಗ ಹೇಳ್ದಲ್ಲ, ಐದು ಜನನೇ ಹಾಕೋದು, ಒಬ್ರು ಎಕ್ಸ್ಟ್ರಾ ಹಾಕಿದ್ದೀನಿ ಅಂತ ಮಕ್ಳು ಹೇಳ್ತಾ ಇದಾರಲ್ಲ. ಆಯ್ತು, ಫೈನ್ ಕಟ್ಬಿಟ್ಟು ಹೋಗಿ, ನಾಳೆಯಿಂದ ಫೈನ್ ಕಟ್ಟಪ್ಪ. ಎಷ್ಟು ಜನ ಇದ್ದಾರೆ? ಎಕ್ಸ್ಟ್ರಾ ಮೂರು ಜನ ಇದ್ದಾರೆ. ಹಾ, ಎಷ್ಟು ಜನ ಇದ್ದಾರೆ? ಆಯ್ತು, ಮುಂದೆ.
ಏನ್ ಮಾಡ್ಲಿ ಹೇಳು? ಒಳ್ಳೆ ನಾನು ಹೇಳ್ತೀನಿ ಕೇಳು, ನಾವು ಅದೆಲ್ಲ ಒಪ್ಕೊಳಕ್ಕಾಗಲ್ಲ.